ಬಟ್ ಇವತ್ತು ಎಲ್ಲೂ ಇಲ್ಲ ಆ ಥರ. ಯಾಕೆಂತಂದ್ರೆ ನ್ಯಾಚುರಲ್ ಆಗಿ ತಯಾರು ಮಾಡ್ತಕ್ಕಂಥದ್ದು ಎಲ್ಲೂ ಇಲ್ಲ.
ಸರ್ ಮತ್ತೆ ಎತ್ತು ಮೇಂಟೈನ್ ಮಾಡಬೇಕು, ಎತ್ತು ನೋಡ್ಕೊಳ್ಳೋಕೆ ಆಳುಗಳಾಕಬೇಕು. ಸೊ ಈ ಜನ್ರೇಷನ್ ಮಕ್ಳು ಕೇಳಿದ್ರೆ ಇದೆಲ್ಲ ಏನು ಅಂತಾನೆ ಗೊತ್ತಿರಲ್ಲ. ಹೌದು
ಇನ್ನು ನಮ್ಮ ಮಕ್ಳುಗಳಿಗಂತೂ ಚಾನ್ಸೇ ಇಲ್ಲ ಇವೆಲ್ಲ ಇದು ಮಾಡೋದಕ್ಕೆ.
ಹೌದು ಹೌದು. ಕೆಲವ್ರು ಏನು ಅನ್ಕೋತಾರೆ ಅಂದ್ರೆ ಇದನ್ನ ನಾವು ಶೋ ಮಾಡ್ಬಿಟ್ರೆ ಇದೇ ಬಿಸ್ನೆಸ್ ಬೇರೆಯವ್ರು ಮಾಡ್ಬಿಡ್ತಾರೆ ಅಂತೆಲ್ಲ ಅನ್ಕೋತಾರೆ. ಆಕ್ಚುಲಿ ಕಂಪ್ಲೀಟ್ ನನ್ನ ವೈಫ್ ಐಡಿಯಾ ಇದು. ಈ ತರ ಒಂದು ಮಾಡಿದ್ರೆ ಓಕೆ, ಇವಾಗ ಜನಗಳು ಎಂಟರ್ ಆಗುವಾಗ ಅವ್ರಿಗೊಂದು ಹಳ್ಳಿ ಫೀಲ್ ಬರಬೇಕು.
ಓಕೆ.
ಈ ಈ ಗಾಣಕ್ಕೆ ಇದೇ ಕಲ್ಲು ಯೂಸ್ ಮಾಡಬೇಕು, ಈ ಇದಕ್ಕೆ ಇದೇ ಮರ ಯೂಸ್ ಮಾಡಬೇಕು ಅಂತಿದ್ದೆ, ಅದೇ ಯೂಸ್ ಮಾಡ್ತೀವಿ.
ಓ
ಎರಡು ಟೂ ಪಾಯಿಂಟ್ ಫೈವ್ ಟನ್ ಬಂತು ಸರ್. ನಾವು ಗಾಡಿಯಲ್ಲಿ we are L ಅಲ್ಲಿ ಹಾಕ್ಸ್ಕೊಂಡು ಬಂದಿದ್ದು.
ಹ್ಞೂ ಹ್ಞೂ
ಸೊ ಅದಕ್ಕೆ ಅವಾಗ ನಾವು ಜಾಕ್ ಹಾಕಿ ನಾವು ಎತ್ತೀವಿ. ಸೊ ಅದಕ್ಕೆ ಒಂದು ಫ್ರೇಮ್ ಬೇಕು. ಆ ಫ್ರೇಮ್ ಪ್ಲಾನ್ ಮಾಡಕ್ ಬದಲು ಒಂದು ಇದೇ ಮಾಡ್ಬೋಣ ಅಂತೇಳಿ ಮಾಡಿದ್ದೇ ಇದು. ನಮ್ಮ ಮನೆ ಒಳಗೆ ನಾವೇ ಬೆಳೆದ್ಬಿಟ್ಟು ನಾವೇ ತಿನ್ಬೇಕಾಗಿರೋ ಪರಿಸ್ಥಿತಿ ಬರುತ್ತೆ ಎಷ್ಟೋ ಕಂಟ್ರಿಯಲ್ಲಿ.
ಸರ್, ಮತ್ತೆ ಏನಂತಂದ್ರೆ ಈಗ ನಮಗೆ ಏಕೆಂತಂದ್ರೆ ಈ ಥರ ನ್ಯಾಚುರಲ್ ಆಗಿ ಗಾಣದ ಮುಖಾಂತರ ನಾವು ಏನು ತಯಾರು ಮಾಡ್ತಕ್ಕಂಥದ್ದು ಏನಂತಂದರೆ ನಾವು ಎಲ್ಲಿ ಎಲ್ಲಿಯೂ ಕೂಡ ಇಲ್ಲ, ಕಾಣಿಸ್ತಾ ಇಲ್ಲ ಎಲ್ಲೂ.
ಹೌದು ಹೌದು
ಯಾಕೆಂತಂದರೆ ಕೆಲವೊಂದು ಕಡೆ ಗಾಣದ ಪುರ ಅಂತಲೇ ಇತ್ತು. ಆ ಥರ ಒಂದು ಅಶೇಕ್ ಬರೀ ಇಡೀ ಹಳ್ಳಿ ಹಳ್ಳಿನೇ ಅಥವಾ ಊರು ಊರೇ ಇದ್ರ ಮೇಲೆ ಅವಲಂಬಿತರಾಗಿರ್ತಕ್ಕಂಥದ್ದಿತ್ತು.
ಹೌದು
ಬಟ್ ಇವತ್ತು ಎಲ್ಲೂ ಇಲ್ಲ ಆ ಥರ. ಯಾಕೆಂತಂದರೆ ನ್ಯಾಚುರಲ್ ಆಗಿ ತಯಾರು ಮಾಡ್ತಕ್ಕಂಥದ್ದು ಎಲ್ಲೂ ಇಲ್ಲ.
ಸರ್.
ಅದರಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ನೀವು ಇದನ್ನ ತಯಾರು ಮಾಡೋದಕ್ಕೆ ಎಷ್ಟು ವರ್ಷ ಆಯ್ತು ಸರ್ ಇದನ್ನ ಸ್ಟಾರ್ಟ್ ಮಾಡಿ?
ನಾವು ಸ್ಟಾರ್ಟ್ ಮಾಡಿ ಟೂ ಇಯರ್ಸ್ ಆಗ್ತಾ ಇದೆ ಸರ್. ಸೆಕೆಂಡ್ ಇಯರ್ಗೆ ನಾವು ಮೂವ್ ಆಗ್ತಾ ಇದ್ದೀವಿ. ನಾ ಇದು ಏನು ಇದರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಜಾಗ ಜಾಸ್ತಿ ಹಿಡಿತದೆ, ಮತ್ತು ಎತ್ತು ಮೇಂಟೈನ್ ಮಾಡಬೇಕು, ಎತ್ತು ನೋಡ್ಕೊಳ್ಳೋಕ್ಕೆ ಆಳುಗಳಾಕಬೇಕು. ಸೊ ಇದರಲ್ಲಿ ಕಾಸ್ಟ್ ಇನ್ಕರ್ ಆಗೋದು ಜಾಸ್ತಿ. ಸೊ ಮತ್ತು ಈ ಥರ ಎಲ್ಲ ಇರೋದ್ರಿಂದ ಎಲ್ಲರೂ ಇದಕ್ಕಿಂತ ಈಸಿಯಾಗಿ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ನಮ್ಮವರೇ, ನಮ್ಮ ಕಮ್ಯುನಿಟಿಯವರೇ ಯಾರಿದ್ದಾರೆ ಅವರೆಲ್ಲ ಕೆಲವರು ಮೆಷಿನ್ ಹಾಕೊಂಡು ರನ್ ಮಾಡ್ತಾ ಇದ್ದಾರೆ. ಬಿಸ್ನೆಸ್ ಅಂತೂ ಇದೇ ಬಿಸ್ನೆಸ್ಸಲ್ಲಿ ಇದ್ದಾರೆ, ಬಟ್ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇದು ನಾವು ಸ್ವಯಂ ಇಷ್ಟಪಟ್ಟು ಓಕೆ ಇದನ್ನ ಮಾಡಬೇಕು, ಈ ಪದ್ಧತಿ ಯಾರು ಮರಿಬಾರ್ದು, ಇದು ಅಟ್ಲೀಸ್ಟ್ ಒಂದು ಎಲ್ಲರಿಗೂ ಒಂದು ಮೈ ನೋಡಿದವ್ರಿಗೆ ಈ ಥರ ಒಂದು ಇತ್ತು. ಈ ಜನ್ರೇಷನ್ ಮಕ್ಳು ಕೇಳಿದ್ರೆ ಇದೆಲ್ಲ ಏನು ಅಂತಾನೆ ಗೊತ್ತಿರಲ್ಲ, ಯಾವ ಪಾಠದಲ್ಲೂ ಬಂದಿರಲ್ಲ, ಯಾರು ತೋರ್ಸ್ಕೊಳ್ಳಲ್ಲ.
ಮಾದರಿ
ಇದು ಈ ಪದ್ಧತಿನೇ ಮರ್ತೋಗ್ಬಿಡುತ್ತೆ.
ಅಲ್ಲ ಇವತ್ತಿನ ಇದರಲ್ಲಿ. ಯಾಕೆಂದ್ರೆ ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಸರ್, ಇವತ್ತು ನನಗೂ ಕೂಡ ಹೊಸದೇ ಇದೆ. ಯಾಕಂದ್ರೆ ನಾನು ನೋಡೇ ಇಲ್ಲ ಗಾಣದ ಡೈರೆಕ್ಟ್ ಆಗಿ ನಾವು ನೋಡೇ ಇಲ್ಲ.
ಹೌದು ಹೌದು ಹೌದು
ಇನ್ನು ನಮ್ಮ ಮಕ್ಳುಗಳಿಗಂತೂ ಚಾನ್ಸೇ ಇಲ್ಲ ಇವೆಲ್ಲ ಇದು ಮಾಡೋದಕ್ಕೆ ಸಿಗೋದಕ್ಕೆ.
ಹೌದು ಹೌದು. ಸೊ ಈ ಪಾರಂಪರಿಕ ವಿದ್ಯೆನ ನಾವು ಕ ಇದನ್ನ ಮುಂದೆ ತಗೊಂಡು ಹೋಗ್ಬೇಕು. ಇದು ಇದು ಪ್ರಾಫಿಟ್ ಒಂದೇ ಇದಲ್ಲ. ಸೊ ಇದನ್ನ ನಾವು ಮಾಡಬೇಕು, ಹಿಂಗ್ ಮಾಡಿ ಇದರ ಇದ್ರ ಬಗ್ಗೆ ನಾವು ಎಲ್ಲರಿಗೂ ತಿಳಿಸ್ಕೊಡ್ಬೇಕು, ಜನಗಳ ಅರಿವು ಬರಬೇಕು ಅನ್ನೋದು ನಮ್ಮ ಇಂಟ್ರೆಸ್ಟ್ ಆಗಿತ್ತು.
ನಾಲೆಜ್ ಅರಿವು ಮೂಡಿಸ್ಬೇಕು.
ಸೊ ನಾವು ಇದು ಹಂಡ್ರೆಡ್ ಪರ್ಸೆಂಟ್ ನಾವು ಇದರಲ್ಲಿ ಪ್ರಾಫಿಟ್ ಮೋಟಿವ್ ಇಲ್ಲ. ನಾವು ಆ್ಯಕ್ಚುಲಿ ನೀವು ನಮ್ಮದು ನಾವು ಆಮೇಲೆ ಹೇಳ್ತೀನಿ, ನಮ್ಮ ಆಯಿಲ್ ಪ್ರೈಸಸ್ ನೋಡಿದ್ರೆ ನಾವು ಇದೇ ಗಾಣ ಮಾಡೋರು ಬೇರೆಯವರು ಇದ್ದಾರೆ, ಅವ್ರ ಪ್ರೈಸಿಂಗು ನಮ್ಮ ಪ್ರೈಸಿಂಗ್ ಕಂಪೇರ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಫಸ್ಟು ನಾವು ಈ ಪದ ಇದನ್ನ ಜನಗಳಿಗೆ ತಿಳ್ಕೊಬೇಕು. ಅಡ್ವರ್ಟೈಸ್ಮೆಂಟ್ ಇಷ್ಟು ಮಾಡ್ತೀವಿ, ಮತ್ತೆ ಯಾರೇ ಕೇಳ್ಕೊಂಬಂದ್ರೆ ನಾವು ಇಮಿಡಿಯೇಟ್ ಒಪ್ಕೋತೀವಿ. ಕೆಲವ್ರು ಏನು ಅನ್ಕೋತಾರೆ ಅಂದ್ರೆ ಇದನ್ನ ನಾವು ಶೋ ಮಾಡ್ಬಿಟ್ರೆ ಇದೇ ಬಿಸ್ನೆಸ್ ಬೇರೆಯವ್ರು ಮಾಡ್ಬಿಡ್ತಾರೆ ಅಂತೆಲ್ಲ ಅನ್ಕೋತಾರೆ. ನಡೀಲಿ, ಇವಾಗ ನಾವು ನಮಗೆ ಇದು ಸ್ಟಾರ್ಟ್ ಮಾಡಿ ಒಂದು ವರ್ಷದಲ್ಲಿ ನಮಗೆ ನಾವೊಂದು ನ್ಯೂಸ್ ಪೇಪರಲ್ಲಿ ನೋಡಿದ್ವಿ, ಕರ್ನಾಟಕದಲ್ಲೇ ಎಲ್ಲ ಜಿಲ್ಲೆಗೂ ವುಮೆನ್ ಎಂಪವರ್ಮೆಂಟ್ಗೋಸ್ಕರ ಗೌರ್ಮೆಂಟಿಂದಾನೆ, ಕರ್ನಾಟಕ ಗೌರ್ಮೆಂಟೇ ಎಲ್ಲರಿಗೂ ಒಂದೊಂದು ಗಾಣ ಮಾಡಿಕೊಡ್ತಾ ಇದೆ ವಿತ್ ಸಬ್ಸಿಡೈಸ್ಡ್. ಅವ್ರದ್ದೇನು ಅವರು ಇನ್ವೆಸ್ಟ್ಮೆಂಟ್ ಕೊಡ್ತಾರೆ, ಅವ್ರಿಗೆ ಸಬ್ಸಿಡೈಸ್ಡ್ ಪ್ರೈಸ್ ಕಾಸ್ಟಲ್ಲಿ ಎಲ್ಲರಿಗೂ ಗಾಣನೇ ಸೆಟಪ್ ಮಾಡಿಕೊಡ್ತಾ ಇದ್ದಾರೆ ಗೌರ್ಮೆಂಟಿಂದಾನೆ. ಅಂದರೆ ಒಂದು ಜಿಲ್ಲೆಗೆ ಒಂದು ಗಾಣ ಗೌರ್ಮೆಂಟಿಂದಾನೇ ನಿರ್ಮಾಣ ಮಾಡ್ತಾರೆ.
ಸರ್ಕಾರದಿಂದ. ಹ್ಮ್
ಇವಾಗ ಆ ಥರ ಬಂದಿದೆ ಅಂದರೆ ಸೊ ಇದ್ರ ಇಂಪಾರ್ಟೆನ್ಸ್ ತಿಳುವಳಿಕೆ ಬರ್ತಾ ಇದೆ. ಸೊ ಇದರಿಂದ ಎಂಪ್ಲಾಯ್ಮೆಂಟು ಜನರೇಟ್ ಆಗುತ್ತೆ, ಮತ್ತೆ ಈ ಮೂಗ ಪ್ರಾಣಿಗಳಿಗೆ ಒಂದು ಕೆಲಸನೂ ಸಿಗುತ್ತೆ.
ಒಟ್ಟಲ್ಲಿ ಜನಗಳಿಗೆ ಇವತ್ತು ಆರ್ಗ್ಯಾನಿಕ್.
ನಿಮ್ಗೆ ಗೊತ್ತು ಇವಾಗ ಹೆಂಗ್ ನಡೀತಾ ಇದೆ ಅಂತ, ಈ ಪ್ರಾಣಿಗಳಿಗೆ ಮುಖ್ಯತ್ವನೇ ಹೋಗ್ತಾ ಇದೆ. ಎಲ್ಲ ಜಸ್ಟ್ ಅದನ್ನ ಒಂದು ಫುಡ್ ಆಗಿ ನೋಡ್ತಾ ಇದ್ದಾರೆ, ಬಟ್ ಅದಲ್ಲ. ಇದಕ್ಕೆ ಇದು ಎಷ್ಟು ವರ್ಷದಿಂದ ನಮ್ಮ ದೇಶದಲ್ಲಿ ಎಷ್ಟೊಂದು ಇಂಪಾರ್ಟೆಂಟ್ ಇದು, ಇದ್ರ ಕಾಂಟ್ರಿಬ್ಯೂಷನ್ ಅನ್ನೋದು ಇದೆ. ಅದು ನಾವು ಯಾವತ್ತೂ ಮರಿಬಾರ್ದು.
ಹೌದು ಸರ್. ಮತ್ತೆ ಇನ್ನೊಂದಂದ್ರೆ ವಿಶೇಷ ಏನಂತಂದ್ರೆ, ಈಗ ನಾವು ಒಳಗಡೆ ನಿಮ್ಮ ಜಾಗಕ್ಕೆ ಒಳಗಡೆ ಎಂಟರ್ ಆಗ್ತಿದ್ದಂಗೆ ಒಂದಷ್ಟು ಕಲಾಕೃತಿಗಳನ್ನ ನೀವು ಗೋಡೆಗಳ ಮೇಲೆ ಆ ಚಿತ್ರ ಚಿತ್ರಗಳ ಮುಖಾಂತರ ನೀವು ಬಿಡಿಸಿದ್ರಿ. ಸೊ ಈ ಒಂದು ಯಾರ್ದು ಸರ್ ಈ ಒಂದು ಇದು ಮಾಡಬೇಕು ಅನ್ನೋದು ಯಾರ್ದು ಐಡಿಯಾ?
ಇದು ಆ್ಯಕ್ಚುಲಿ ಕಂಪ್ಲೀಟ್ ನನ್ನ ವೈಫ್ದು ಐಡಿಯಾ ಇದು. ಈ ಥರ ಒಂದು ಮಾಡಿದ್ರೆ ಓಕೆ, ಇವಾಗ ಜನಗಳು ಎಂಟರ್ ಆಗುವಾಗ ಅವ್ರಿಗೊಂದು ಹಳ್ಳಿ ಫೀಲ್ ಬರಬೇಕು.
ಓಕೆ.
ನಾವು ಹಳ್ಳಿಯಲ್ಲಿ ಇಲ್ಲ, ಬಟ್ ಬಂದರೆ ಇಲ್ಲೊಂದು ಅವ್ರಿಗೊಂದು ವಿಲೇಜ್ ಫೀಲ್ ಬರಬೇಕು, ಮತ್ತು ಅಥೆಂಟಿಕ್ ಆಗಿ ಇರಬೇಕು. ಸೊ ಒಂದು ಮೂಡ್ ಸೆಟ್ ಮಾಡಬೇಕು. ಕಸ್ಟಮರ್ ಬರ್ತಾರಲ್ಲ, ಓಕೆ ನಾವು we have come to a different place, ಈ ಇಲ್ಲಿ ನಮಗೆ ಸಿಗೋದು ನಮಗೆ ಖಂಡಿತ you useful ಆಗುತ್ತೆ, ಬೆನಿಫಿಟ್ ಆಗಿರುತ್ತೆ ಅನ್ನೋ ಒಂದು ಥಾಟ್ ಅವ್ರಿಗೆ ಅನ್ನಿಸ್ಬೇಕು. ಇದೆಲ್ಲ ಒಂದು ಕಸ್ಟಮರ್ಗೆ ಒಂದು ಒಂದು ಖುಷಿ ತರಲಿ, ಇಲ್ಲ ಒಂದು ಅವರ ಮೈಂಡ್ ಸೆಟ್ಗೆ ಬರಲಿ ಅಂತ. ಲೋ ನಾವು ಇದೆಲ್ಲ ವಿಲೇಜ್ ಲಿಮಿಟ್ಸಲ್ಲೇ ಜಾಸ್ತಿ ಇರುತ್ತೆ ಅಂತ ಅವ್ರಿಗೂ ಒಂದು ಅನಿಸಿಕೆ ಇರುತ್ತೆ ಆರ್ಗ್ಯಾನಿಕ್ ಥಿಂಗ್ಸ್. ಸೊ ಅವ್ರ ಮೂಡ್ಗೆ ಸೆಟ್ ಆಗಂಗೆ ನಾವು ಇದನ್ನ ಹೆಂಗೋ ಯಾವುದೋ ಒಂದು ಪೇಂಟ್ ಮಾಡ್ತೀವಿ, ಅದನ್ನು ಈ ಥರ ಮಾಡಿದ್ರೆ ಈ ಈ ಬಿಸ್ನೆಸ್ಗೂ ನಮಗೆ ಸೂಟಬಲ್ ಆಗಿರುತ್ತೆ ಅನ್ನೋದು ಒಂದು ನಮ್ಮ ಅನಿಸಿಕೆ.
ಮತ್ತೆ ಹಳ್ಳಿಗಾಡಿನ ಸೊಗಡನ್ನ ಮತ್ತೆ ಮತ್ತೊಮ್ಮೆ ಇನ್ನೊಂದು ಹಿಂದೆ ಹೋಗಿರ್ತಕ್ಕಂಥ ಸಂಸ್ಕೃತಿನ ಮತ್ತೊಮ್ಮೆ ತೋರಿಸುವಂತ ಪ್ರಯತ್ನ ಪಟ್ಟಿದ್ದೀರಿ.
ಹ್ಞೂ ಹೌದು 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 ಹೌದು
ಸೊ ಮತ್ತೆ ಇನ್ನೊಂದೇನಂತಂದ್ರೆ, ಈಗ ಒಂದು ಜಾಗ, ಯಾಕೆಂತಂದ್ರೆ ಗಾಣ ನಡೆಸೋದಕ್ಕೆ ಈಗ ನೀವೇ ಹೇಳಿದ್ರಿ ಜಾಗ ದೊಡ್ಡದಾಗಿರ್ಬೇಕು, ಇದೆಲ್ಲ ಜಾಗ ಬೇಕು ಅಂತ ಹೇಳ್ತೀರಿ. ಮತ್ತೆ ಹಸುಗಳನ್ನ ಸಾಕೋದಕ್ಕೆ ಅದಕ್ಕೊಂದು ಸಪ್ರೇಟಾಗಿ ಜಾಗ ಬೇಕು, ಅದಕ್ಕೆ ಏನು ಹುಲ್ಲು ಇದೆಲ್ಲ ಇದು ಮಾಡ್ತೀರಾ, ಅದೆಲ್ಲ ಹೇಗೆ ಇದು ಮಾಡ್ತೀರಾ ಸರ್?
ಸಾಕ್ಬೇಕು. ಹೌದು ಹೌದು ಹೌದು.
ಅಂದ್ರೆ ನೀವೇ ಬೆಳೆ ಬೆಳೀತಾ ಇದ್ದೀರಾ
ಇಲ್ಲ ಇಲ್ಲ, ಹುಲ್ಲು ನಾವು ಈ ಕರೆಕ್ಟಾಗಿ ಹಾರ್ವೆಸ್ಟಿಂಗ್ ಟೈಮ್ ಪ್ಲ್ಯಾನ್ ಮಾಡಿಕೊಂಡು ಹಾರ್ವೆಸ್ಟ್ ಮಾಡುವಾಗ ನಾವು ಹುಲ್ಲೆಲ್ಲ ಪರ್ಚೇಸ್ ಮಾಡ್ಕೋತೀವಿ. ಒಟ್ಟಿಗೆ ಒಂದು ಟ್ರಕ್ಕು ಇಲ್ಲ ಟ್ರ್ಯಾಕ್ಟ್ರ್ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೋತೀವಿ. ಸೊ ಒಂದ್ಸಲಿ ಪರ್ಚೇಸ್ ಮಾಡಿದ್ರೆ ಒಂದು ಫೈವ್ ಸಿಕ್ಸ್ ಮಂತ್ಸ್ ಯೂಸ್ ಆಗಂಗೆ ಪರ್ಚೇಸ್ ಮಾಡ್ಕೋತೀವಿ. ಸೊ ಆ ಸಿಕ್ಸ್ ಮಂತ್ಸ್ ಒಳಗೆ ಮತ್ತೆ ನೆಕ್ಸ್ಟ್ ಹಾರ್ವೆಸ್ಟ್ ಬರುತ್ತೆ, ನೆಕ್ಸ್ಟ್ ಹಾರ್ವೆಸ್ಟಲ್ಲಿ ಮತ್ತೆ ಪರ್ಚೇಸ್ ಮಾಡ್ಕೋತೀವಿ ಅವ್ರ ಹತ್ರ.
ಅಂದ್ರೆ ಪರ್ಚೇಸ್ ಮಾಡಿ ನೀವು ಅದಕ್ಕೆ ಹುಲ್ಲು ಅಂದ್ರೆ ಏನೇನು ಫುಡ್ ಕೊಡ್ತೀರಾ ಸರ್?
ಪರ್ಚೇಸ್ ಮಾಡಿ ಹುಲ್ಲು ನಾವು ಇದು ಮಾಡ್ತೀವಿ. ನಮ್ಮ ನಾವು ಇದಕ್ಕೆ ಬಯೋಮಾಸ್ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡ್ದಂಗೆ ಬಯೋಮಾಸ್ ಕೊಡಿ ಅಂತ ಹೇಳಿದರು. ಸೊ ಈ ವರ್ಕ್ಗೆ ಸೂಟ್ ಆಗುತ್ತೆ, ಬಯೋಮಾಸ್ ಕೊಡಿ ಅಂತ ಒಂದು ಹೇಳಿದ್ರು. ಮತ್ತು ರೆಗ್ಯುಲರ್ ನಮ್ಮದು ಇಲ್ಲಿ ಆಡಿಸೋದು ಕಡಲೆಕಾಯಿ ಹಿಂಡಿ ಕೊಡ್ತೀವಿ, ಮತ್ತು ಕಡಲೆ ಒಟ್ಟು ಕೊಡ್ತೀವಿ, ಆಮೇಲೆ ರವೆ ಬೂಸ ಕೊಡ್ತೀವಿ. ಸೊ ಬೆಳಗ್ಗೆ ಹೊತ್ತು ವಾಟರ್ಗೆ ಮಿಕ್ಸ್ ಮಾಡಿ ಇದೆಲ್ಲ ಕೊಡ್ತಾರೆ, ಬೆಳಗ್ಗೆ ಹೊತ್ತು ಕೊಡ್ತಾರೆ. ಆಮೇಲೆ ಬೆಳಗ್ಗೆ ಹೊತ್ತು ನಾವು ಹಸಿ ಹುಲ್ಲು ತೊಗೊಂಬರ್ತೀವಿ, ಇಲ್ಲೇ ಫಾರ್ಮಲ್ಲಿ ಕಟ್ ಮಾಡಿಕೊಂಡು ಹಸಿ ಹುಲ್ಲು ತೊಗೊಬಂದು ಹಾಕ್ತೀವಿ. ಮತ್ತು ಮಾ ಸಂಜೆ ಟೈಮ್ಗೆ ಒಣ ಹುಲ್ಲು ಕೊಡ್ತೀವಿ.
ಹ್ಮ್ ಸೊ ಮತ್ತೇನಂತಂದ್ರೆ ಈಗ ಇಲ್ಲಿ ಒಳಗಡೆ ಏನು ಈ ಜಾಗ ಇದು ಮಾಡಿದ್ರಿ, ಗಾಣಕ್ಕೆ ವ್ಯವಸ್ಥೆ ಮಾಡಿದ್ರಿ. ಸೊ ಇದು ಪ್ಯೂರ್ಲಿ ಹಸುವಿನ ಸಗಣಿಯಿಂದ ಒಂದು, ಯಾಕೆಂತಂದ್ರೆ ಈ ಇದನ್ನ ನಮ್ಗೆ ಸಿಗೋದಿಲ್ಲ.
ಹೌದು,
ಯಾಕೆಂತಂದ್ರೆ ಮೊದಲು ನಮ್ಮ ಆ, ನಾವು ಹುಟ್ಟಿ ಬೆಳೆದಂತ ಒಂದು ಹಳ್ಳಿಗಳಲ್ಲಿ ಇದನ್ನ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ.
ಇದನ್ನು ಬಿಸ್ನೆಸ್ ಬಿಸ್ನೆಸ್ ಮಾಡ್ಬಿಟ್ಟಿದ್ದಾರೆ ಸರ್. ಇದನ್ನು ಪೌಡರ್ ಮಾಡಿ ಪ್ಯಾಕೆಟ್ ಅಲ್ಲಿ ಸೇಲ್ ಮಾಡ್ತಾ ಇದ್ದಾರೆ.
ಹೌದಾ?
ಹೌದು, ನಾ ನಿಮ್ಗೆ ಇಲ್ಲಿ ನೋಡಿಲ್ಲ ಅನ್ಸುತ್ತೆ, ತಮಿಳ್ನಾಡಲ್ಲಿ ಎಲ್ಲ ಮನೆ ಮನೆಗೂ ಇದನ್ನ ಸೋರೋ ಅಭ್ಯಾಸ ಇದೆ. ಸೋರ್ಬಿಟ್ಟು ನೀಟಾಗಿ ಒಂದು border white colour border line ಹಾಕಿ ಅದೆಲ್ಲ ಮಾಡೋ ಅಭ್ಯಾಸ ಇದೆ. ಅಲ್ಲೆಲ್ಲ ಪ್ಯಾಕೆಟ್ ಅಲ್ಲಿ ಸಿಗುತ್ತೆ ಈ ತೊಪ್ಪೆ ಪೌಡ್ರು.
ಸೊ ಅಫ್ಕೋರ್ಸ್ ಏನಂತಂದ್ರೆ ಈಗ ನಾವು ಚಿಕ್ಕ ಮಕ್ಳಿದ್ದಾಗ ಏನಾಗುತ್ತೆ ಅಂತಂದ್ರೆ ಈಗ ಹಬ್ಬ ಹುಣ್ಣಿಮೆಗಳಲ್ಲಿ ಏನಂತಂದ್ರೆ ಇದನ್ನೇ ಆ, ಮನೆ ಮುಂದೆಗಡೆ ಎಲ್ಲ ಪೂರ್ತಿ ನೀಟಾಗಿ ಇದನ್ನ ಮಾಡಿ ಒಂದಂದ್ರೆ ಆ ಒಂದು ಆ ಸ್ಮೆಲ್ಲೇ ತುಂಬಾ ಚೆನ್ನಾಗಿರ್ತಿತ್ತು.
ಹ್ಮ್ ಹೌದೌದು, ದೀಪಾವಳಿಗೆಲ್ಲ ಹೊಸದಾಗಿ ಇದು ಮಾಡ್ತಾರೆ. ಹ್ಮ್ ಹ್ಮ್ ಹೌದು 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 ಹೌದು.
ಇದು ಅಂದ್ರೆ ಇದು ಕೂಡ ಯಾಕೆ ಇದನ್ನ ಈ ಪ್ಲಾನಿಂಗ್ ಹೆಂಗೆ ಸರ್ ಇದು ಇದೇ ಇದೇ ತರ ಮಾಡ್ಬೇಕು ಅನ್ನೋದು ನಿಮ್ದು? ಯಾಕೆಂದ್ರೆ ನನಗೆ ಗೊತ್ತಿರಂಗೆ ಹಾಗೆ ಬಿಟ್ಟಿದ್ರು ಆಗಿತ್ತು ಭೂಮಿ, ಅದೇ ತರ ಮಣ್ಣಿದ್ರೆ ಚೆನ್ನಾಗಿ ಕಾಣ್ತಿದೆ.
ಇಲ್ಲ ಸರ್, ಇದು ನೋಡಿ ಇವಾಗ ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಮತ್ತೆ ಇದು ಒಳ್ಳೇದು ಕೂಡ.
ಹೌದು.
ಇದು ಇವಾಗ ಎತ್ತುಗಳಲ್ಲಿ ಓಡಾಡ್ ನಡೀತಿದೆ, ಮತ್ತೆ ಯಾವುದಕ್ಕೂ ಏನು ಇದಾಗಬಾರ್ದು, ಮತ್ತೆ ಯಾವ್ದು ಬರಲ್ಲ.
ಹ್ಮ್ ಹೌದು.
ಇದೆಲ್ಲ ಹಾಕಿದ್ರೆ ಯಾವ್ದು ಕೀಟಗಳು ಇದೆಲ್ಲ ಇನ್ಸೆಕ್ಟ್ಸ್ ಅದೆಲ್ಲ ಯಾವ್ದು ಬರೋದಿಲ್ಲ.
ಹ್ಮ್ ಹ್ಮ್
ಇದು ಜಾಗ ಹಿಂಗೆ ನೀಟಾಗಿ ಕ್ಲೀನಾಗೇ ಇರುತ್ತೆ. ಮತ್ತೆ ಅದಕ್ಕೆ ಇದು ಸೂಟಬಲ್ ಆಗಿದೆ. ನಾವು ಇದು ಮಾಡಿದ್ಮೇಲೆ ಸ್ವಲ್ಪ ಅದಕ್ಕೆ ಏನು ಯಾವುದೇ ತರ ಕಾಲಿಗೆ ಗಾಯ ಆಗೋದು ಇದಾಗೋದು, ಆಲ್ಮೋಸ್ಟ್ ಸರ್ಫೇಸೇ ಒಂಥರ ಸಾಫ್ಟ್ ಆಗ್ಬಿಟ್ಟಿದೆ. ಮತ್ತೆ ಅವಾಗ ಅವಾಗ ಧೂಳು ಎದ್ದೋಳಲ್ಲ, ಗಟ್ಟಿಯಾಗಿ ಹಾರ್ಡ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಇದು ನಮ್ಗೆ ಇದು ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇನ್ನೂ ಸ್ವಲ್ಪ ಜಾಗ ಕ್ಲೀನ್ ಆಗಿ ನೀಟಾಗಿದೆ ಅಂತ ಅನಿಸ್ತಾ ಇದೆ. ಇದರಿಂದ ಸ್ವಲ್ಪ ಬೆನಿಫಿಟ್ಸು ಇದೆ,
ಹ್ಮ್ ಹೌದು. ಇಲ್ಲ, ತುಂಬಾ ಚೆನ್ನಾಗಿದೆ. ಯಾಕೆಂತಂದ್ರೆ ಇದನ್ನ ಹ್ಮ್ ಹ್ಮ್
ಅಥೆಂಟಿಕ್ ಆಗಿ ಕಾಣುತ್ತೆ ಅಲ್ವಾ. ಸೊ ಲುಕ್ ಆಲ್ಸೋ ಮ್ಯಾಟರ್ಸ್ ಅಲ್ವಾ. ಸ್ವಲ್ಪ ಕ್ಲೀನ್ ಆಗಿ ನೀಟಾಗಿದ್ರೆ ಸೊ ಕಸ್ಟಮರ್ಸ್ಗೂ ನಾವು ಅವ್ರಿಗೆ ಫೀಲ್ ಗುಡ್ ಆಗುತ್ತೆ.
ಯಾಕೆಂತಂದ್ರೆ ನೀವೇನ್ ಆ ಚಿತ್ ಆ ಚಿತ್ರಗಳಲ್ಲಿ ನೀವೇನ್ ಹೇಳಿದ್ರಿ ಹಳ್ಳಿಗಾಡಿನ ಸೊಗಡನ್ನ ಇದ್ ಮಾಡೋದು ಅಂತ.
ಹ್ಮ್ ಹ್ಮ್
ಸೊ ಇಲ್ಲೂ ಕೂಡ ಹಳ್ಳಿಗಾಡಿನ ಸೊಗಡು ಕಾಲಿಡ್ತಿದ್ದಂಗೆ ಆ, ನಾವ್ ಎಷ್ಟೇ ಶೂಗಳು ಇದ್ ಮಾಡ್ಕೊಂಡ್ ಬಂದ್ರು ಕೂಡ ಈ ಜಾಗ ಕಾಲಿಡ್ಬೇಕು ಅಂತ ಅನ್ಸುತ್ತದು, ಆ ಫೀಲ್ ಬರುತ್ತದು.
ಹೌದು, ನಾವು ನಡಿವಾಗ್ಲೂ ನಮ್ಗೆ ಫೀಲ್ ಬರುತ್ತೆ, ನಮ್ಗೆ ಒಳ್ಳೆ ಫೀಲ್ ಆಗುತ್ತೆ ಅಂತ.
ಹಾ ಹೌದು, ತುಂಬಾ ಚೆನ್ನಾಗಿದೆ ಇದು. ಹಾ ಸೊ ಮತ್ತೆ ಇದೆಲ್ಲ ಏನು ಅಂದ್ರೆ ಹೆಂಚು ಇದೆಲ್ಲ ಅಂದ್ರೆ ಪ್ಲಾನಿಂಗ್ ಅಂದ್ರೆ ಇದೇ ತರ ಇರ್ಬೇಕಾ ಇದು ಹೆಂಚು ಹಾಕಿರೋದ್ರ?
ಇಲ್ಲ, ಆಕ್ಚುಲಿ ಏನ್ ಹೇಳೋದು ಅಂದ್ರೆ ಎ- ಎತ್ತುಗಳಿಗೆ ಏನು ಬೇಕಾಗಿಲ್ಲ. ಬಿಸಿಲಲ್ಲಿ ಕೂಡ, ಯಾಕಂದ್ರೆ ಗದ್ದೆ ಕೆಲಸ ಮಾಡುವಾಗೆಲ್ಲ ಬಿಸಿಲಲ್ಲೇ ಓಡಾಡುತ್ತೆ ಅಂತ ಹೇಳ್ತಾ ಹೇಳ್ತಾರೆ.
ಹೌದು ಹೌದು ಹೌದು
ಬಟ್ ಏನು ಅಂದ್ರೆ ನಮ್ಗೆ ಇದೊಂದು ಫೀಲ್ ಗುಡ್ ಆಗಿ ಇರಬೇಕು. ಮತ್ತೆ ತಂಪು ಎಷ್ಟು ನಮ್ಗೆ ಬಿಸಿಲು ಈಚೆ ಇದ್ರೇನು ತಂಪಾಗಿರುತ್ತೆ ನಮ್ಗೆ. ಮತ್ತೆ ಮಳೆ ಗಿಳೆ ಬಿದ್ದರೆ ನಮ್ಮ ಜಾಗ ಆ, ಇದಾಗಬಾರ್ದು, ಅದು ಗ- ತ- ಗಲೀಜ ಕಾಣಬಾರ್ದು ಅನ್ನೋದು. ಮತ್ತೆ ಇವು ಮಣ್ಣು ಮೇಲೆ ನಡೀತದಲ್ಲ, ಸೊ ಅದೆಲ್ಲ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ.
ಹೌದು ಹೌದು ಹೌದು.
ಸೊ ಯಾವಾಗ್ಲೂ ಒಂದೇ ತರ ಇರ್ಲಿ ಅಂತ ಹೇಳ್ಬಿಟ್ಟು ಇದು ಪ್ಲಾನ್ ಮಾಡಿದ್ವಿ. ಏನಕ್ಕೆ ಹಂಚಾಕ್ಸಿದ್ವಿ ಅಂದ್ರೆ ಇದು ಅದೇ ನಾವು ಏನ್ ಏನ್ ಲುಕ್ ನಾವು ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದೀವಿ, ವಿಲೇಜ್ ಲುಕ್ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದೀವಿ, ಅದಕ್ಕೆ ಇದು ಸೂಟಬಲ್ ಆಗಿರುತ್ತೆ ಅಂತ ಅದೇ ಕೊಡಿದೀವಿ ನಾವು.
ಸೊ ಇದು ಕೂಡ ಹಳ್ಳಿಗಾಡಿನ ಇದೇ ಕೊಡುತ್ತೆ.
ಕಲರ್ ಇಂದ ಎಲ್ಲಾನು ಅದೇ ತರನೇ ಪ್ಲಾನ್ ಮಾಡಿ, ಆ, ಒಂದು ಯೂನಿಫಾರ್ಮಿಟಿ ಇರಬೇಕು, ಒಂದು ಲುಕ್, ಒಂದು ಬ್ರ್ಯಾಂಡಿಂಗ್ ಲುಕ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಕಲರ್ ಸಮೇತ ನಾವು ಅದಕ್ಕೆ ಸೆಲೆಕ್ಟ್ ಮಾಡಿ. ಇವಾಗ ನಿಮಗೆ ಗೊತ್ತು, ಅಂಚು ಅಂಚು ಬೇರೆ ಬೇರೆ ಕಲರ್ಸ್ ಅಲ್ಲಿ ಬರ್ತಾ ಇದೆ. ಬಟ್ ಓಕೆ, ಇದೇ ಕಲರ್ ಅಲ್ಲಿ ಹಿಂಗೆ ಇರಲಿ ಅಂತ ಹೇಳಿ ನಾವು ಪ್ಲಾನ್ ಮಾಡಿ ಮಾಡ್ಕೊಂಡಿದ್ದೀವಿ ಸರ್.
ಓಕೆ ಸರ್, ಇದು ಈಗ ಇದು ಗಾಣ ಅಲ್ಲ ಸರ್?
ಹೌದು, ಈ ಗಾಣ ಬಂದು ಇಪ್ಪತ್ತೈದು K G capacity sir maximum.
ಅಂದ್ರೆ ಈಗ ಇದನ್ನ ನೀವು ಕಲ್ಲಲ್ವಾ ಇದು ನೀವು ಮಾಡ್ಸಿದ್ದ ಅಥವಾ ಹಳೇದು ಇದು?
ಕಲ್ ಕಲ್ಲಲ್ಲಿ ಮಾಡಿಸಿರೋದು ಸರ್ ಇದು. ಹೌದು, ಕಲ್ಲಲ್ಲಿ ನಾವು, ಇಲ್ಲ ಇಲ್ಲ ಕಲ್ಲಲ್ಲಿ ಮಾಡಿಸಿದ್ ನಾವು.
ಓಕೆ.
ಕ- ಹಳೇದೆಲ್ಲ ಮರದ ಗಾಣಗಳಿತ್ತು, ಮತ್ತೆ ಈಗ ಲೇಟೆಸ್ಟ್ ಆಗಿ ಕಲ್ಗಾಣ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ,
ಕಲ್ಲಿಗೆ ಆ, ಮರದ್ದು ಆ, ಇದು ಕೊಡ್ತಾ ಇದ್ದಾರೆ ಸರ್.
ಇದೆಷ್ಟು ಕೆ ಜಿ ಬರುತ್ತೆ ಸರ್ ಇದು ಅಪ್ರಾಕ್ಸಿಮೇಟ್?
ಇದು ನಮಗೆ ಎರಡು ಟೂ ಪಾಯಿಂಟ್ ಫೈವ್ ಟನ್ ಬಂತು ಸರ್. ನಾವು ಗಾಡಿಯಲ್ಲಿ we are L ಅಲ್ಲಿ ಹಾಕ್ಸ್ಕೊಂಡು ಬಂದಿದ್ದು. ಇದು ನಾಮಕ್ಕಲ್ ಅಂತ ಒಂದು ಜಾಗ, ತಮಿಳ್ನಾಡಲ್ಲಿ ಒಂದು ಪ್ಲೇಸಲ್ಲಿ ನಾಮಕ್ಕಲ್.
ಓಕೆ, ಎಲ್ಲಿ ಎಲ್ಲಿ ಆರ್ಡರ್ ಕೊಟ್ಟಿದ್ರಿ? ಓ, ನಾಮಕಲ್, ಅಲ್ಲಿಂದ.
ಅಲ್ಲಿಂದ ನಾವು ಅಲ್ಲಿ ಹೋಗಿ ನಾವೇ ನೋಡಿ ಕಲ್ಲು ಕೊಡಿಸಿ ಆರ್ಡರ್ ಮಾಡಿಸಿ ಅವ್ರ ಕೈಲಿ ಕೆತ್ತಿಸಿ.
ಅಂದ್ರೆ ಈಸಿಯಾಗಿ ಯಾವ್ದು ಎಲ್ಲೇ ತಯಾರು ಮಾಡ್ಕೊಂಡು ತಂದು ಹಾಕಿದ್ದಲ್ಲ ಇದು.
ಏ ಅದೆಲ್ಲ ಇಲ್ಲ ಇಲ್ಲ ಅದೆಲ್ಲ ಇಲ್ಲ, ಹಾಂ ಅಷ್ಟೇ ಇಲ್ಲ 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 ಹಂಗೆಲ್ಲ.
ಯಾಕೆಂದ್ರೆ ಜನಗಳಿಗೆ ಏನಾಗ್ಬಿಡುತ್ತೆ ಅಂತಂದ್ರೆ, ವೀಕ್ಷಕರು ನೋಡೋಂಥವ್ರಿಗೆ ಪಾಪ ಅವ್ರಿಗೆ ಅರಿವಿರಲ್ಲ.
ಹ್ಞೂ
ಯಾಕೆಂದ್ರೆ ಇದು ಜಸ್ಟ್ ಹೊರಗಡೆಯಿಂದ ಸೆಟಪ್ ತುಂಬಾ ಚೆನ್ನಾಗಿ ಕಾಣ್ತಿದೆ, ಈ ಆಧುನಿಕ ಜಗತ್ತಲ್ಲಿ ಒಂದು ಹಳೆ ಸೊಗಡನ್ನ ತಂದು ಮಾಡಿದ್ದಾರೆ ಅಂತ. ಬಟ್ ಇದ್ರ ಹಿಂದೆ ಇರತಕ್ಕಂತ ಒಂದು ಕಷ್ಟ.
ಸರ್, ಇದಕ್ಕೆ ಈ ಕಲ್ಲಿಗೆ ಈ ಈ ಗಾಣಕ್ಕೆ ಇದೇ ಕಲ್ಲು ಯೂಸ್ ಮಾಡಬೇಕು, ಈ ಇದಕ್ಕೆ ಇದೇ ಮರ ಯೂಸ್ ಮಾಡಬೇಕು ಅಂತಿದ್ದೆ, ಅದೇ ಯೂಸ್ ಮಾಡ್ತೀವಿ.
ಓ, ಅಂದ್ರೆ ಯಾವ್ದಾದ್ರೆ ಯಾವ್ದು ಯೂಸ್ ಮಾಡಂಗಿಲ್ಲ.
ಸೊ ಯಾವ್ದು ಹಂಗಲ್ಲ ಆಗಲ್ಲ ಸರ್, ಒಡೆದೋಗ್ಬಿಡುತ್ತೆ.
ಓಕೆ,
ಸೊ ಇದಕ್ಕೆ ಸೂಟ್ ಆಗೋ ಮರನೇ ಯೂಸ್ ಮಾಡಬೇಕು, ಇದಕ್ಕೆ ಯೂಸ್ ಆಗೋ ಕಲ್ಲೇ ಯೂಸ್ ಮಾಡಬೇಕು.
ಮಾಡ್ಬೇಕು,
ಸೊ ಆ ಕಲ್ಲು ಆ ಥರ ಕಲ್ಲು ಹುಡುಕಿ ಒಂದು ಬಂಡೆ ಹುಡುಕಿ ಅದನ್ನು ರೆಡಿ ಮಾಡಿಸಿ, ಮತ್ತೆ ಇದಕ್ಕೆ ತಕ್ಕಂಥ ಮರನ ತಗೊಂಡು ಮರದಿಂದ ನಾವೆಲ್ಲ ಈ ಕಲ್ಲು ಏನು ಶೇಪ್ ಬರುತ್ತೋ ಅದಕ್ಕೆ ತಕ್ಕಂತೆ ನಾವು ಇದು ಮಾಡಿಸಿ
ರೆಡಿ ಮಾಡಿಸಿ. ಈಗ ಕಲ್ಲು ನೀವು ಆರ್ಡರ್ ಕೊಟ್ಟು ಇಲ್ಲಿ ಬರೋಷ್ಟಕ್ಕೆ ಎಷ್ಟು ದಿನ ಆಯ್ತು?
ಆಯಿತು ಸರ್. ತ್ರೀ ಫೋರ್ ಮಂತ್ಸ್ ಮೇಲೆ ಆಯಿತು.
Three four months.
ಅವರು ಪ್ರಾಮಿಸ್ ಮಾಡಿದ್ದು ತ್ರೀ ಮಂತ್ಸು, ಬಟ್ ನಮಗೆ ಸಿಗೋಸೊಳ ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗೋಯ್ತು ಸರ್. ತುಂಬ ಈ
ಓಕೆ, ಅಂದ್ರೆ ಟೋಟಲ್ ಇವಾಗ ನಿಮ್ಮ ಇದೊಂದು ಸೆಟಪ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಕಾಲ ಹಿಡಿ?
ಸರ್ ಹತ್ತು ಲಕ್ಷಕ್ಕೆ ಹತ್ರ ಆಗ್ಬಿಡ್ತು ಸರ್, ಹತ್ತು ಲಕ್ಷ ಹತ್ತತ್ರ ಆಗ್ಬಿಡ್ತು.
ಅಲ್ಲ, ಪ್ರೈಸ್ ಇರಲಿ, ಎಷ್ಟು ಕಾಲಾವಕಾಶ ಹಿಡಿ ಸರ್?
ಹ್ಞೂ ಕಾಲಾವಕಾಶ ಒಂದು ವರ್ಷ ಆಗೋಯ್ತು.
ಒಂದು ವರ್ಷ.
ಫಸ್ಟು ನಾವು ಇದನ್ನ ಸೆಟ್ ಮಾಡಿದ್ವಿ, ಆಮೇಲೆ ಇದನ್ನ ಸುತ್ತ ಆಮೇಲೆ ಗೋಡೆ ಸೆಟ್ ಮಾಡಿದ್ವಿ, ಈಗ ಆಮೇಲೆ ಪಿಲ್ಲರ್ಗಳು ಹಾಕಿ ಇದು ಸೆಟ್ ಮಾಡಿದ್ವಿ. ಮತ್ತೆ ಇದು ನೀವು ಹೇಳ್ತೀರಾ ಇದಿಲ್ಲದೆ ನಾವು ಗಾಣ ರನ್ ಮಾಡ್ಬೋದು, ಬಟ್ ಇದು ಇದ್ ಇದಿಲ್ಲ ಅಂದ್ರೆ ನಮಗೆ ಈ ಫ್ರೇಮ್ ಎತ್ತಕ್ಕೆ ಈ ಇದನ್ನ ಕ್ಲೀನ್ ಮಾ ಒಳಗಿರೋ ನಮ್ಮ ಇಂಡಿ ತೆಗಿಯಕ್ಕೆ ಇದನ್ನ ಲಿಫ್ಟ್ ಮಾಡ್ಬೇಕಾಗುತ್ತೆ.
ಹ್ಮ್
ಇದ್ರಲ್ಲಿ ಲಿಫ್ಟ್ ಮಾಡ್ಬೇಕು ಅಂದ್ರೆ ನಮಗೆ ಜಾಕ್ ಹಾಕ್ಬೇಕು, ಕೈಲೇ ತೆಗಲ್ಲ, ವೆಯ್ಟ್ ಜಾಸ್ತಿ ಇರುತ್ತೆ.
ಈ ಕೈಯಲ್ಲಿ ಎತ್ತಕ್ಕಾಗಲ್ಲ.
ಮತ್ತೆ ಈ ಇದು ಇದಿದೆಯಲ್ಲ ಕಡಲೆಕಾಯಿ ಒಂದ್ಸಲಿ ಹಿಂಡ್ಬಿಟ್ರೆ ಅದೊಂಥರ ಕಾಂಕ್ರೀಟ್ ತರ ಆಗ್ಬಿಡುತ್ತೆ, ಅಂದ್ರೆ ಫುಲ್ ಟೈಟ್ ಆಗ್ಬಿಡುತ್ತೆ, ಅಂಟ್ಕೊಂಡ್ಬಿಡುತ್ತಲ್ಲ.
ಹ್ಮ್ ಫುಲ್ ಟೈಟ್ ಆಗ್ಬಿಡುತ್ತೆ. ಹ್ಮ್ ಹ್ಮ್
ಸೊ ಅದು ಎಷ್ಟು ಶಕ್ತಿ ಹಾಕಿದ್ರೇನು ಆಗಲ್ಲ. ಸೊ ಅದು ಮ್ಯಾನ್ಯುಯಲ್ ಆಗಿ ಮಾಡೋದು ಕಷ್ಟ ಆಗುತ್ತೆ. ಆ ಟೈಮಲ್ಲಿ ನಾವು ಜಾಕ್ ಹಾಕ್ಬಿಟ್ಟು ಎತ್ತೀವಿ.
ಓಕೆ, ಇದನ್ನ
ಸೊ ಜಾಕ್ ಹಾಕ್ಬಿಟ್ಟು ಎತ್ತುವಾಗ ನಮಗೆ ಇದು ಫ್ರೇಮ್ ಬೇಕಾಗುತ್ತೆ.
ಹಾಂ
ಸೊ ಹೆಂಗೂ ಈ ಫ್ರೇಮ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಇದು ಮೂವ್ ಮಾಡ್ತಾರೆ, ಇದು ಮಾಡ್ತಾರೆ, ಈ ವೆಯ್ಟ್ಗೆ ಅದು ಒಡೆದೋಗ್ಬಿಡುತ್ತೆ, ಕುಸ್ಬಿಡುತ್ತೆ.
ಹ್ಮ್
ಅದು ಮೂವಿಂಗ್ ತರದ್ದು ವೀಲ್ ಹಾಕಿ ಎಲ್ಲ ಮಾಡಿದ್ರೆ ಕುಸ್ಬಿಡುತ್ತೆ, ವೆಯ್ಟ್ ಜಾಸ್ತಿ ಟನ.
ಓಕೆ ಓಕೆ
ಇದು ನೋಡಕ್ಕೆ ಸಿಂಪಲ್ ಆಗಿ ಕಾಣುತ್ತೆ, ಒಂದ್ಸಲಿ ಇಂಡಿ ಕಟ್ಕೊಂಡ್ಬಿಟ್ರೆ one one is to three weight ಆಗ್ಬಿಡುತ್ತೆ, ಹೆವಿ ಆಗ್ಬಿಡುತ್ತೆ, ಅಂದ್ರೆ ಸ್ಟ್ರಾಂಗ್ ಆಗ್ಬಿಡುತ್ತೆ, ಮೇಲೆ ಬರೋದೇ ಇಲ್ಲ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅವಾಗ ನಾವು ಜಾಕ್ ಹಾಕಿ ನಾವು ಎತ್ತೀವಿ. ಸೊ ಅದಕ್ಕೆ ಒಂದು ಫ್ರೇಮ್ ಬೇಕು. ಆ ಫ್ರೇಮ್ ಪ್ಲಾನ್ ಮಾಡಕ್ ಬದಲು ಒಂದು ಇದೇ ಮಾಡ್ಬೋಣ ಅಂತೇಳಿ ಮಾಡಿದ್ದೇ ಇದು.
ಹ್ಮ್
ತುಂಬಾ ಜನ ನಾವು ಬೇರೆ ಕಡೆ ನೋಡಿದಾಗೆಲ್ಲ ಅವರು ಒಂದು ವೀಲ್ ತರ ಇಟ್ಕೊಂಡಿರ್ತಾರೆ, ಮುಂದೆ ಮೂವ್ ಮಾಡ್ತಾರೆ, ಅದನ್ನ ಕನೆಕ್ಟ್ ಮಾಡ್ತಾರೆ, ಬಟ್ ಅದೆಲ್ಲ ಡ್ಯಾಮೇಜ್ ಆಗ್ಬಿಡುತ್ತೆ, ತುಂಬಾ ದಿನ ಬರಲ್ಲ.
ಹ್ಮ್
ಬಟ್ ಇದೊಂಥರ ಪರ್ಮನೆಂಟ್ ಸೊಲ್ಯೂಷನ್ ಆಯ್ತು. ನಾವೊಂದು ಜಾಕ್ನ ಫಿಕ್ಸ್ ಮಾಡ್ಕೊಂಡು ನಾವು ಮಾಡ್ತಾರೆ, ನಮಗೂ ಸ್ವಲ್ಪ ಕೆಲಸ ಈಸಿ ಅಂತ ಅನ್ನಿಸ್ತದೆ.
ಓಕೆ, ಮತ್ತೆ ಇದು ಈಗ ಮರ ಪರ್ಟಿಕ್ಯುಲರ್ ಇದೇ ಮರ ಉಪಯೋಗಿಸ್ಬೇಕು ಅಂತಂದ್ರೆ ಇದು ಯಾವ ಮರ ಸರ್?
ಗುಬ್ಳಿ ಮರ ಇದು, ಗುಬ್ಳಿ ಮರ ಇದು.
ಹಾಂ, ಗೋಬ್ಲಿ ಮರ.
ಹ್ಮ್
ಓಕೆ, ಇದು ಎಷ್ಟು ವೆಯ್ಟ್ ಬರುತ್ತೆ ಸರ್ ಇದು?
ಇದು ನಿಮ್ಗೆ ಬರುತ್ತೆ ಸರ್, ಒಂದು ಜಾಸ್ತಿನೇ ಬರುತ್ತೆ ಇದು. ಅಣ್ಣ ಎಷ್ಟು ಅಣ್ಣ ಎಷ್ಟು ಬರುತ್ತೆ ಅಣ್ಣ ಇದು ತೂಕ ಈ ಮರ?
ಒಂದು ಅಪ್ರಾಕ್ಸ್
ಹಾ ಅಷ್ಟು ಬರೋದು, ಒಂದು ನೂರು ಕೆ ಜಿ ಮೇಲೆ ಬರುತ್ತೆ ಸರ್ ಇದು ಮರ.
ಓಕೆ ಓಕೆ
ಸೊ ಇದನ್ನ ಲಿಫ್ಟ್ ಮಾಡಕ್ಕೆ ನಮ್ಗೆ ಜಾಕ್ ಬೇಕೇ ಬೇಕು ಸರ್, ಇಲ್ಲಾಂದ್ರೆ ಇಬ್ರು ಮೂರು ಲೇಬರ್ ಹಾಕ್ಬೇಕಾಗುತ್ತೆ.
ಬೇಕೇ ಬೇಕು. ಅಂದ್ರೆ ಈಗ ಇದು ಮತ್ತೆ ಈ ಕಲ್ಲು ಪರ್ಮನೆಂಟ್ ಸರ್ ಇದು ಏನಾಗಲ್ಲ.
ಹಾಂ, ಇದು ಪರ್ಮನೆಂಟ್, ಇದೆಲ್ಲ ಫಿಕ್ಸ್ಡ್.
ಬಟ್ ಇದು
ಇದು ನಾವು ಚೇಂಜ್ ಮಾಡ್ತಾ ಇರ್ತೀವಿ ಎವ್ರಿ ಒನ್ ಇಯರ್.
ಎಷ್ಟು ವರ್ಷ ಬರ್ಬೋದು?
ನಾವು ಎಷ್ಟು ಆಡಿಸ್ತೀವಿ ಹಂಗೆ. ಇದು ಉಜ್ಜೋಗ್ತಾರೆ ಗೊತ್ತಾಗಿದ್ರೆ ಓಕೆ, ವೀಕ್ ಆಗ್ತಾ ಇದೆ ಗೊತ್ತಾದ್ರೆ ಸವಿತಾ ಇರುತ್ತೆ.
ಇಲ್ಲಿ ಇಲ್ಲಿ ಸವಿತಾ ಇರುತ್ತೆ ಇದು.
ಇಲ್ಲಿ ನೋಡಿ, ಈ ಜಾಗದಲ್ಲಿ ಸವಿತಾ ಇರುತ್ತೆ. ಈ ಸವಿತಾ ಸವಿತಾ ನಾವು ಚೇಂಜ್ ಮಾಡ್ಕೊಬೇಕು, ಸವಿತಾ ಇರುತ್ತೆ ಇದು.
ಸೊ ಇದು ಫುಲ್ ಸವಿತಾ ಇರುತ್ತೆ ಇದು. ನಾವು ಹೇಗೆ ರನ್ ಮಾಡ್ತಾ ಇರ್ತೀವಿ, ಎಷ್ಟು ನಾವು ಪ್ರೊಡಕ್ಷನ್.
ರನ್ ಮಾಡ್ತೀವಿ, ಸವಿತಾ ಇರುತ್ತೆ. ಮತ್ತೆ ಸರಿಯಾಗಿ ರನ್ ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ಏನಾರು ಒಂದು ಇದು ಇರಲೇಬೇಕು. ಇಲ್ಲಿ ಇಲ್ಲದೆ ನಾವು ಏನ ಗೊತ್ತಿಲ್ಲದೆ ಅದು ಪಾಡೋದು ಓಡ್ತಾ ಇದು ಈಚೆ ಬರ್ತಾ ಇರುತ್ತಲ್ಲ, ಇಲ್ಲದೆ ಇರುವಾಗ ಈ ಕಲ್ಲು ಇದು ಕೊಡೋ ಏಟು ಬೀಳುತ್ತೆ, ಅವಾಗ ಇನ್ನೂ ಬೇಗ ಸೌದೋಗ್ಬಿಡುತ್ತೆ.
ಈಗ ನೀವೇನು ಇದು ಕಡಲೆ ಬೀಜ ಹಾಕಿರೋದು?
ಹ್ಮ್ ಹ್ಮ್
ಹಾಂ ಸರ್, ಈಗ ಒಂದು ಸರಿಗೆ ಇಲ್ಲಿ ಎಷ್ಟು ಕೆ ಜಿ ಹಾಕ್ಬೋದು ಸರ್ ಇದು?
ಇಪ್ಪತ್ತೈದು ಕೆ ಜಿ ಹಾಕ್ಬೋದು ಸರ್ ಮ್ಯಾಕ್ಸಿಮಮ್ ನಾವು ಅಷ್ಟೇ.
ಇಪ್ಪತ್ತೈದು ಕೆ ಜಿ ಯಾವುದೇ ಬೀಜ ಆದರೂ
ಇಲ್ಲ, ಇದು ಚೇಂಜ್ ಆಗುತ್ತೆ. ಇವಾಗ ಸೂರ್ಯಕಾಂತಿ ಅಂದ್ರೆ ಹದಿನಾರು ಹದಿನೇಳು ಕೆ ಜಿನೇ ಹಾಕೋಕ್ಕಾಗೋದು. ಅದು ವೆಯ್ಟ್ ಕಮ್ಮಿ ಬರುತ್ತೆ, ಬಟ್ ಕ್ವಾಂಟಿಟಿ ಜಾಸ್ತಿ ಆಗ್ಬಿಡುತ್ತೆ, ಬೀಳಕ್ ಸ್ಟಾರ್ಟ್ ಆಗ್ಬಿಡುತ್ತೆ, ಕೆಳಗೆಲ್ಲ ಬೀಳಕ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಅಂದ್ರೆ ಆಯಿಲ್ ಹೋಗ್ತಾ ಹೋಗ್ತಾ ಹೋಗ್ತಾ
ಅದಕ್ಕೆ ಇದು ಇವಾಗ ಬಿ ಇದು ಬಂದು ಈಗ ತಿಕ್ ಇದು ಇಪ್ಪತ್ತೈದು ಕೆ ಜಿಗೆ ಇಷ್ಟು ಬಂದ್ರೆ ಅದು ಇಪ್ಪತ್ತೈದು ಕೆ ಜಿಗೆ ಇದು ಒಳಗೆ ಹಾಕಾಗಲ್ಲ, ಅಷ್ಟೇ ಇರ್ತದೆ.
ಓಕೆ.
ಸೊ ಅದರಿಂದ ಹದಿನಾಲ್ಕು ಆ ವೆಯ್ಟ್ ಕಡಿಮೆ ಇರ್ತದೆ.
ಹಾ, ಅಂದ್ರೆ ಗೊತ್ತಾಯ್ತು ಗೊತ್ತಾಯ್ತು, ಅದು ವೆಯ್ಟ್ ಕಡಿಮೆ ಇದ್ದು ಓಕೆ.
ಸಿಂಗಲ್ ಪೀಸ್ ಹಂಗೆ ತಗೊಂಡ್ರೆ ವೆಯ್ಟ್ ಕಡಿಮೆ. ರಾಗಿನೂ ಹಂಗೆ, ಮತ್ತೆ ಹುಚ್ಚೆಳ್ಳು ಹಂಗೆ.
ಹ್ಮ್ ಹ್ಮ್
ಸೊ ಅದೆಲ್ಲ ಕಮ್ಮಿ ಕಮ್ಮಿ ಹಾಕ್ತೀವಿ, ಹದಿನಾರು ಕೆ ಜಿ ಹದಿನೈದು ಕೆ ಜಿ ಆ ಥರ ಹಾಕ್ತೀವಿ.
ಓಕೆ.
ಇದು ಒಂದು ಇದು ಕಡಲೆಕಾಯಿ ಇಪ್ಪತ್ತ ನಾಲ್ಕು ಕೆ ಜಿ ವರ್ಗ ಹಾಕ್ಬೋದು, ಕೊಬ್ಬರಿ ಇಪ್ಪತ್ತೈದು ಕೆ ಜಿ ಅದು ಹಂಗೆ ಬೀಳ್ತಾ ಇರ್ತದೆ. ನಾವು ಅದು ಸ್ವಲ್ಪ ಕ್ರಶ್ ಆಗೋವರೆಗೂ ಸ್ವಲ್ಪ ಜೊತೆಗೆ ಇದ್ದು ಅದು ತಳ್ತಾನೆ ಇರಬೇಕು. ಸ್ವಲ್ಪ ಇದಾಯ್ತು ಅಂದ್ರೆ ಬೀಳ್ತೀವಿ.
ಈಗ ಯಾವುದೇ ಇದೆಲ್ಲ ನೀವು ತಯಾರು ಮಾಡ್ತೀರಾ ಸರ್?
ನಾವು ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಎಳ್ಳೆಣ್ಣೆ, ಮತ್ತೆ ಇದು ಹರಳೆಣ್ಣೆ ಅದೆಲ್ಲ ಮಾಡ್ತೀವಿ ಸರ್ ನಾವು.
ಅಂದ್ರೆ ರಿಕ್ವೈರ್ಮೆಂಟ್ಸ್ ಇದೆಯಾ ಸರ್ ಎಲ್ಲಾನು? ಎಲ್ಲ ಆಯಿಲ್ಗಳು ಎಲ್ಲ ಆಯಿಲ್ಗಳು ಯಾಕೆಂತಂದ್ರೆ
ಎಲ್ಲ ಆಯಿಲು ರಿಕ್ವೈರ್ಮೆಂಟ್ ಇದೆ, ಎಲ್ಲ ಆಯಿಲು ರಿಕ್ವೈರ್ಮೆಂಟ್ ಇದೆ, ಎಲ್ಲ ಆಯಿಲು. ಬಟ್ ಏನಂದ್ರೆ ಅಡಿಗೆಗೆ ಯೂಸ್ ಮಾಡೋದು ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಫಾಸ್ಟ್ ಮೂವಿಂಗ್ ಇರುತ್ತೆ.
ಅಲ್ಲ, ಯಾಕೆ ಅಂತಂದ್ರೆ ನಾನು ಯಾಕೆ ಇದನ್ನ ಪ್ರಶ್ನೆ ಕೇಳಿದೆ ಅಂದ್ರೆ ಸರ್, ಈಗ ಕೆಲವ್ರಿಗಂತೂ ಈಗ ನೋಡಿ ಹುಚ್ಚೆಳ್ಳೆಣ್ಣೆ ಕೆಲವ್ರು ಕೆಲವ್ರಿಗೆ ಅಂದ್ರೆ ಅವತ್ತಿಂದ ಹಳ್ಳಿಗಾಡಿನ ಸೊಗಡಲ್ಲಿ ಬದುಕಿ ಬಂದಿರೋರಿಗೆ, ಅವರ ಆ ಮನೆತನದಲ್ಲಿ ತೋರ್ಸ್ಕೊಟ್ಟು ಬಂದಿರೋರ್ಗು ಕೂಡ ಗೊತ್ತಿರ್ತದೆ.
ಹ್ಮ್ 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 ಹೌದೌದು
ಬಟ್ ಕೆಲವು ಒಂದಷ್ಟು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಗೊತ್ತೇ ಇರಲ್ಲ, ಹುಚ್ಚೆಳ್ಳೆಣ್ಣೆ ಗೊತ್ತಿರಲ್ಲ, ಇವತ್ತಿನ ಇದ್ರಲ್ಲಿ ಹರಳೆಣ್ಣೆ ಅಂತಾನೆ ಗೊತ್ತಿರಲ್ಲ.
ಹೌದೌದು ಹೌದು ಹೌದು
ಆ, ಮತ್ತೆ ಇನ್ನೊಂದು ಏನು ಆ, ಇನ್ನೊಂದಿದೆ ಅಗಸೆ ಬೀಜ, ಅದು ಅದು ಗೊತ್ತಿರಲ್ಲ.
ಹೌದೌದೌದು ಎಳ್ಳೆಣ್ಣೆ, ಹಾಂ, Flax seed
ಹಾ, ಸೊ ಇದೆಲ್ಲ ಇದು ಮಾಡಿದ್ರು ಕಂಪೇರ್ ಟು ನಿಮ್ಗೆ ರಿಕ್ವೈರ್ಮೆಂಟ್ಸ್ ಇದೆ.
ಎಲ್ಲ ಸರ್. ಇವಾಗ ತುಂಬ ಈಸಿ ಸರ್. ಇವಾಗ ಇಂಟರ್ನೆಟ್ ಬಂದಮೇಲೆ ಇಂಟರ್ನೆಟ್ ಬಂದಮೇಲೆ ಎಲ್ಲ ಇವಾಗ ಎಲ್ಲ ಡೀಟೇಲ್ಸ್ ಯಾವ ಮರ್ತೇ ಹೋಗಿರೋದನ್ನೆಲ್ಲ ಹುಡುಕಿ ಹುಡುಕಿ ತೆಗಿತಾ ಇದ್ದಾರೆ. ಯಾರೋ ಒಬ್ರು ಎಲ್ಲೊಂದು ಇನ್ಫಾರ್ಮೇಶನ್ ಶೇರ್ ಮಾಡ್ತಾರೆ, ಅದ್ರ ಬಗ್ಗೆ ಬೆನಿಫಿಟ್ಸ್ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಜನ ಜನಗಳಿಗೆ ಎಲ್ಲ ತಿಳುವಳಿಕೆನೂ ಬಂದ್ಬಿಟ್ಟಿದೆ.
ಹೌದು,
ಅದೊಂದು ಕಾಲ ಇತ್ತು ನಮಗೆ, ನಮಗೂ ಆ ವಿಷಯಕ್ಕೂ ಒಂದು ಗ್ಯಾಪ್ ಇತ್ತು. ಇವಾಗ ಈ ಇಂಟರ್ನೆಟ್ ಬಂದ್ಮೇಲೆ ಎಲ್ಲಾನು ಫಿಲ್ ಮಾಡ್ಬಿಟ್ಟಿದೆ.
ಎಲ್ಲ
ಯಾರೋ ಒಬ್ರು ಎಲ್ಲೋ ಒಂದು ಎಲ್ಲ ಡೀಟೇಲು ನಮಗೆ ಏನ್ ಬೇಕೋ ಏನ್ ಬೇಕಾದ್ರೂ ಆನ್ಲೈನ್ ಅಲ್ಲಿ ಸಿಗುತ್ತೆ.
ಹ್ಮ್ ಕೆಟ್ಟದ್ದು ಸಿಗುತ್ತೆ.
ಒಳ್ಳೇದು ಸಿಗುತ್ತೆ, ಕೆಟ್ಟದು ಸಿಗುತ್ತೆ.
ಹೌದು.
ಬಟ್ ಈಗ ಯಾವ ಇನ್ಫಾರ್ಮೇಶನ್ ಇಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ, ಎಲ್ಲರಿಗೂ ಅದ್ರ ತಿಳುವಳಿಕೆ ಬೇಗನೆ ಸಿಗುತ್ತೆ.
ಮತ್ತೆ ಇವತ್ತಿನಂತಂದ್ರೆ ಅಫ್ಕೋರ್ಸ್, ಯಾಕಂದ್ರೆ ಇತ್ತೀಚೆಗೆ ನಾವು ನೋಡ್ತಿರೋದು ಈಗ ಒಂದು ಹತ್ತು ವರ್ಷದಿಂದ ಈಚೆಗೆ ಜನಗಳು ಕೇಳ್ತಾ ಇರೋದು ಏನಂತಂದ್ರೆ, ಸೊ ಪ್ಯೂರ್ಲಿ ನಮ್ಗೆ ಯಾವುದೇ ಉಪಯೋಗ ಹೆಲ್ತಿ, ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ, ಆರ್ಗ್ಯಾನಿಕ್
ಒಳ್ಳೇದು ಕೆಟ್ಟದ್ದು ಬೇಗ ತಿಳ್ಕೊಂತಾರೆ ಜನ. ಹೆಲ್ತಿ ಮೇಯ್ನ್, ಇವಾಗ ಹೆಲ್ತಿ ಹೆಲ್ತಿಯಾಗಿರ್ಬೇಕು. ಹಾ, ಹೆಲ್ತಿ ಆಗಿರ್ಬೇಕು, ಆದ್ರಿಂದ ನಮ್ಗೆ ಯಾವುದೇ ತರ ಸೈಡ್ ಎಫೆಕ್ಟ್ಸ್ ಬರಬಾರ್ದು. ಮತ್ತೆ ಎಷ್ಟೋ ವಿಷಯಗಳು ಹಿಂದಿನ ಹಳೆ ಪದ್ಧತಿಗೆ ಹೋಗ್ತಾ ಇದಾರೆ ಜನ, ಮೂವ್ ಆಗ್ತಾ ಇದಾರೆ.
ಹೋಗ್ತಾ ಇದ್ದಾರೆ.
ಇವಾಗ ಹೆಂಗೆ ಇವಾಗ ಅಕ್ಕಿ ಬಳಕೆ ಹೆಂಗ್ ಯೂಸ್ ಆಗ್ತೈತೆ, ಇವಾಗ ವಾಪಸ್ ಜನಗಳು ಅಕ್ಕಿಗಿಂತ ರಾಗಿ ಬೆಟರ್ ಅಂತ ಹೇಳ್ಬಿಟ್ಟು ವಾಪಸ್ ರಾಗಿ ಹೋಗ್ತಾ ಇದಾರೆ. ರಾಗಿಯಲ್ಲಿ ಇವಾಗ ರಾಗಿ ಮುದ್ದೆನೆ ತಿನ್ಬೇಕಲ್ಲ, ರಾಗಿ ಬಿಸ್ಕೆಟ್ ಬರ್ತಾ ಇದೆ, ಆ ರಾಗಿಯಲ್ಲಿ ಬೇರೆ ಬೇರೆ ತರ ರಾಗಿ ರೊಟ್ಟಿ ಇದು ಅದೆಲ್ಲ ಇತ್ತು. ಮೇ ಬಿ ರಾಗಿಯಲ್ಲಿ ಇನ್ನೂ ಡಿಫ್ ಡಿಫ್ರೆಂಟ್ ಆಗಿ ಏನೇನೋ ಕಂಡುಹಿಡಿತಾರೆ. ಇವಾಗ ಓಟ್ಸು, ಮಿಲ್ಲೆಟ್ಸು ಇದೆಲ್ಲ ಎಲ್ಲಿತ್ತು, ಎಲ್ಲ ಈಗ ಬರ್ತಾ ಇದೆ. ಇದರಿಂದ ಬೆನಿಫಿಟ್ಸು ಇದೆ, ಬೆನಿಫಿಟ್ಸ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಹಳೆ ಕಾಲದಲ್ಲಿ ಇದೆಲ್ಲ ನಾವು ಜನ ಎಲ್ಲ ಉಪಯೋಗಿಸ್ತಾ ಇದ್ರು ಅಂತ ಅದನ್ನೇ ಇವಾಗ ಮಾಡರ್ನ್ ಆಗಿ ಡಿಫ್ರೆಂಟ್ ಆಗಿ ಚೇಂಜ್ ಮಾಡಿ ಬಟ್ ಬೇರೆ ರೀತಿಯಿಂದ ಅದೇ ಬರ್ತದೆ. ಕೆಲಾಕ್ಸ್ ಏನು ರಾಗಿ ಎಷ್ಟು ಚೆನ್ನಾಗುತ್ತೋ, ಕೆಲಾಕ್ಸ್ ರಾಗಿನೇ.
ಹ್ಮ್ ರಾಗಿ.
ಅದನ್ನ ಇವಾಗ ರಾಗಿ ಡೈರೆಕ್ಟ್ ಆಗಿ ಅಂಬ್ಲಿ ಕುಡಿಸ್ತಾ ಮಕ್ಳಿಗೆ ತಿನ್ಸ್ತಾರೆ. ಒಂದು ಏಜ್ ಬಂದ ತಕ್ಷಣ ಇದು ರಾಗಿ ಸಪ್ಪೆ ಅಂತ ಅನಿಸ್ತದೆ ಅಂತ ಆ ಟೇಸ್ಟ್ ಸೆಟ್ ಆಗಲ್ಲ.
ಹೌದು
ಬೇಕಾದ್ರೆ ಬೇರೆ ಬೇರೆ ತಿನ್ನಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಅವಾಗ ರಾಗಿ ಮಹಿಮೆ ಗೊತ್ತಾಗಲ್ಲ.
ಹೌದೌದು, ಗೊತ್ತಾಗಲ್ಲ.
ಬಟ್ ಕೆಲಾಕ್ಸ್ ಕೆಲಾಕ್ಸ್ ಅವರು ಅದನ್ನೇ ಪ್ಯಾಕ್ ಮಾಡಿ ಸ್ವಲ್ಪ ಅದಕ್ಕೆ ಏನು ಫ್ಲೇವರ್ಸ್ ಹಾಕ್ಬಿಟ್ಟು ಮತ್ತೆ ಅದನ್ನೇ ತಿನ್ನಿಸ್ತಾರೆ ಅಲ್ವಾ.
ಇಂಗ್ರೀಡಿಯೆಂಟ್ಸ್. ಹ್ಮ್
ಬೇರೆ ಡಿಫ್ರೆಂಟ್ ಆಗಿ ಏನು ಅವ್ರೇನು ಉತ್ಪತ್ತಿ ಮಾಡಿಲ್ಲ, ಇದೇ ವಿಷಯನ ಬೇರೆ ರೀತಿಯಿಂದ ಮತ್ತೆ ಅದನ್ನೇ ಇದು ಮಾಡ್ತಾರೆ. ಸೊ ಬೇರೆ ಬೇರೆ ರೀತಿಯಿಂದ ಹೋಗ್ತಾ ಇದೆ. ಬಟ್ ಒಳ್ಳೆ ಐಟಮ್ಗಳು ಮತ್ತೆ ವಾಪಸ್ ಬರ್ತಾ, ಪ್ರಾಡಕ್ಟ್ ಅದೇ ವಾಪಸ್ ಬರ್ತಾ ಇದೆ ಜನಗಳಿಗೆ.
ಪ್ರಾಡಕ್ಟ್ ಅದೇ.
ಯಾವ್ದು ಒಳ್ಳೇದು ಅದೇ ಇವಾಗ ಮತ್ತೆ ಜನ ಅಲ್ಲಿ ಲೈಕ್ ಮಾಡ್ತಾ ಇದ್ದಾರೆ.
ಮತ್ತೆ ಇನ್ನೊಂದೇನಂತಂದ್ರೆ ಇವತ್ತು, ಯಾಕಂದ್ರೆ ಈ ಮಾತು ಹೇಳಿದಕ್ಕೆ ನಾನು ಒಂದು ಹೇಳ್ತಿದ್ದೀನಿ, ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ ಅದ್ರಲ್ಲೂ ಎಸ್ಪೆಷಲಿ ಆಫ್ಟರ್ ಕೋವಿಡ್, ನಮ್ಮ ಕೊರೋನಾ ಬಂದಾದ್ಮೇಲೆ ಒಂದಷ್ಟು ಅವಾಂತರಗಳ ಸೃಷ್ಟಿ ಮಾಡಿತ್ತು ಇಡೀ ಜಗತ್ತಿಗೆ.
ಹ್ಮ್
ಅದಾದ್ಮೇಲೆ ಏನಂತಂದ್ರೆ ಜನಗಳಿಗೆ, ಕೆಲವರಿಗೆ ಜನಗಳಿಗೆ ಅರಿವು ಅರಿವು ಮೂಡಿಸ್ ಅರಿವು ಅರಿವು ಮೂಡಿಸು ಹೋಯ್ತು ಅಂತಾನೆ ಹೇಳ್ಬೋದು. ಒಂದು ಸಾಂಕ್ರಾಮಿಕ ಅದು ಒಂದು ಆ, ಕೀಟಾಣು ಅಂತ ಹೇಳ್ಬೋದು. ಆ ಇದರಲ್ಲಿ ಏನು ಕಾಣಿಸ್ತಾ ಇದೆ ಅಂತಂದ್ರೆ, ಆ ಏನ್ ಕೃಷಿ ಅಥವಾ ರೈತಾಪಿ ಜೀವನ ಯಾರು ಇಷ್ಟ ಪಡ್ತಾ ಇರ್ಲಿಲ್ಲ, ಇವತ್ತು ಎಲ್ಲರಿಗೂ ಕೃಷಿಗೆ ತಲೆ ಮಾಡ್ತಿದ್ದಾರೆ, ಆ ಕೃಷಿ ಜೀವನನ ಒಪ್ಕೊಳ್ತಾ ಇದ್ದಾರೆ.
ಈಗ ಎಲ್ಲರೂ ಹೌದು ಹೌದು ಹೌದು
ಮತ್ತೆ ನಾವೇ ಏನಾದ್ರೂ ಬೆಳೆ ಮಾಡಿ ತಿನ್ಬೇಕು ಅನ್ನೋದು ಬರ್ತಾ ಇದೆ.
ಹೌದು ಹೌದು
ಬಟ್ ಇದು ಫ್ಯೂಚರ್ ಇದು ಫೇಸ್ ಮಾಡ್ತಾರೆ ಅನ್ನೋ ನಿಮ್ಗೆ ಅನ್ಸ್ತಿದೆ sir?
Sir, hundred percent sir. ಜಾಗ ಇಲ್ಲ ಸರ್. ಜ ಇದು ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದೆ, ಡಬಲ್ ಟ್ರಿಬಲ್ ಆಗ್ತಾ ಇದ್ದಾರೆ. ಒಂದ್ ಕಾಲದಲ್ಲಿ ಹೆಂಗಾಗುತ್ತೆ ಅಂದ್ರೆ ನಮ್ಮ ಮನೆ ಒಳಗೆ ನಾವೇ ಬೆಳೆದ್ಬಿಟ್ಟು ನಾವೇ ತಿನ್ಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ಎಷ್ಟೋ ಕಂಟ್ರಿಯಲ್ಲಿ ಟೆರಸ್ ಫಾರ್ಮಿಂಗ್ ಅನ್ನೋದು ಕಂಪಲ್ಸರಿ ಆಗ್ಬಿಟ್ಟಿದೆ. ಇವಾಗ ಅಟ್ಲೀಸ್ಟ್ ಮಿನಿಮಮ್ ಪ್ರೊಡಕ್ಷನ್ ಆದ್ರೂ ಎಲ್ಲರೂ ಇವಾಗ ಮಾಡ್ಲೇಬೇಕು. ಈ ಎನ್ವಿರಾನ್ಮೆಂಟ್ನ ಪ್ರೊಟೆಕ್ಟ್ ಮಾಡಬೇಕು ಅನ್ನೋರು ಎಲ್ಲರೂ ಈ ಕೃಷಿ ಒಳಗೆ ಬರಲೇಬೇಕು. ಈ ಫಾರ್ಮಿಂಗ್ ಅನ್ನೋದು, ಈ ವೆಜಿಟೇಷನ್ ಅನ್ನೋದು, ಈ ಪ್ಲಾಂಟ್ಸ್ ರಿಲೇಟೆಡ್ ಅವರು ಏನೋ ಒಂದು ತಿಳುವಳಿಕೆ ಮಾಡ್ಕೊಳ್ಳೇಬೇಕು. ಇಲ್ಲಾಂದ್ರೆ ಫ್ಯೂಚರ್ ತುಂಬಾ ಕಷ್ಟ ಇದೆ. ಇವಾಗ ಇವಾಗ ನಾವು ಹತ್ತು ವರ್ಷದ ಹಿಂದೆ, ಹದಿನೈದು ವರ್ಷದ ಹಿಂದೆ ನೋಡ್ದಂಗೆ ಇವಾಗ ಇಲ್ಲ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಕಂಪಲ್ಸರಿ ಆಗ್ಬಿಟ್ಟಿದೆ. ಕೆಲವು ವಿಷಯಗಳನ್ನ ನಾವು ಅಡಾಪ್ಟ್ ಮಾಡ್ಕೊಳ್ಳೇಬೇಕು. ಸೊ ಈ ಫ್ಯೂಚರ್ ಅಲ್ಲಿ ನಾ ಅದು ಪರಿಸ್ಥಿತಿ ಬಂದೇ ಬರುತ್ತೆ ನೋಡಿ.
ನಾನ್ ತಿನ್ನೋಂಥ ತರಕಾರಿ ನಾನ್ ಬೆಳೆದು ತಿನ್ಬೇಕು.
ಜಾಗ ಇರಲ್ಲ, ಮನುಷ್ಯ ಬದುಕಕ್ಕೆ ಜಾಗ ಇಲ್ಲ. ಇದನ್ನೆಲ್ಲಿ ಮಾಡಕ್ಕಾಗುತ್ತೆ ಅಂದ್ರೆ ನಮ್ಮ ಪರಿಸರ ಎಲ್ಲಿ ನಮ್ಮ ಕೈಲಿ ಎಲ್ಲ ಆಗುತ್ತೋ ಅಲ್ಲಿ ಬೆಳ್ಕೊಂಡು ನಾವೇ ಇಲ್ಲಿ ಬದನೆಕಾಯಿಂದ ನೋಡಿ ಅದು ಅಲ್ಲೇ ಕಿತ್ತಾಕಿದ್ದಾರೆ ನೋಡಿ, ಇದು ನಾವೇ ನಮ್ಮ ಜಾಗದಲ್ಲಿ ಬೆಳ್ಕೊಂಡಿರೋದು.
ಇಲ್ಲೇ ಬೆಳ್ಕೊಂಡಿರೋದು. ಅಲ್ಲೇ ಮುಂದೆ ಇವಾಗ ನುಗ್ಗೆಕಾಯಿ ಹಾಕಿದ್ದಾರೆ, ಪಕ್ಕ ಪಕ್ಕದಲ್ಲಿ ಹಂಗೆ ವೆಜಿಟೇಬಲ್ಸ್ ಏನಿದೆ ಹಂಗೆ ಹಾಕೊಂಡು ಹಾಕೊಂಡು ಬೆಳೀತಾ ಇರೋದು. ಇನ್ನೇನ್ ಮಾಡೋದು?
ಅಲ್ಲ, ಇವತ್ತು ಹಾಗೆ ಆಗ್ಬಿಟ್ಟಿದೆ. ಸಿಟಿ ಜೀವನದಲ್ಲೂ ಕೂಡ ಪಾಟ್ಗಳಲ್ಲಿ ಹಾಕೊಂಡು ಹಾಕ ಹಾಕೊಂತಿದ್ದಾರೆ.
ಹ್ಮ್ ಹೌದು, ಪಾಟ್ಗಳೆಲ್ಲ ಸಿಂಪಲ್ ಆಗಿ ಅವರೇ ಬೆಳ್ಕೊಂತ ಇದ್ದಾರೆ. ಇವಾಗ ಬೆಂಡೆಕಾಯಿಂದ ಇದರಿಂದ ಅದು ಇದು ನಮ್ ಜಾಗದಲ್ಲೇ ಬೆಳೆದಿದ್ದು. ಸಿಂಪಲ್ ಆಗಿ ಗಿಡ ಇಟ್ಟು ನೋಡಿದ್ರೆ ಸಿಂಪಲ್, ಎಷ್ಟು ಈಸಿ, ನಮ್ಗೆ ಅನ್ಸ್ಲೇ ಇಲ್ಲ ಬರುತ್ತೆ ಅಂತ. ಬಟ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆಲ್ರೆಡಿ ಲಾಸ್ಟ್ ವೀಕು ನಾವು ಕ ತಗೊಂಡ್ವಿ, ಅದರಿಂದ ಒಂದಿನ ಅಡಿಗೆ ಮಾಡಿದ್ವಿ. ಈ ವೀಕು ಆಲ್ರೆಡಿ ರೆಡಿ ಇದೆ ಅದು. ಈ ವೀಕು ತಗೊಂಡ್ ಕಿತ್ ಮಡಗಿದ್ದಾರೆ ಹುಡುಗ.